ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್. ಬನ್ನಿ ಇವತ್ತು ನಾವು ಬ್ಯಾಕ್ ನೆಕ್ ಹೇಗೆ ಮಾರ್ಕ್ ಮಾಡೋದು ಅಂತ ನೋಡೋಣ. ನಾವು ಈಗ ಬೋಟ್ ನೆಕ್ಕಲ್ಲಿ ಬ್ಯಾಕ್ ಡಿಸೈನ್ ಮಾಡ್ಕೊಳ್ತಾ ಇರೋದು. ನಿಮ್ಮ ಫುಲ್ ಲೆಂತ್ ಏನಿರುತ್ತೆ ಈ ಬ್ಲೌಸ್ ಅಳತೆ ಹೇಳ್ತೇನೆ. ನಿಮ್ಮ ಬ್ಲೌಸ್ ಯಾವ ಅಳತೆ ಫುಲ್ ಇರುತ್ತೆ ಅದನ್ನ ನೀವು ತಗೋಬೇಕು. ಇದು 13.5 ಇಂಚ್ ಇದೆ. ಈ 13.5 ಇಂಚ್ ಇರೋದು ಬ್ಲೌಸ್ಗೆ ಇವಾಗ ನೋಡಿ, ಇಲ್ಲಿಂದ ಇಲ್ಲಿ ತನಕ ಫುಲ್ ಲೆಂತ್ನ ನಾವು ತಗೋಬೇಕು. ಆ ಥರ ಎಷ್ಟು ಲೆಂತ್ ಇದೆ. ಆಮೇಲೆ ಇಲ್ಲಿ ಬ್ಯಾಕ್ ಎಷ್ಟಿದೆ, 9.5 ಇಂಚ್ ಇದೆ. ಈ ಅಳತೆನ ನೋಡ್ಕೊಂಡ್ಬಿಟ್ಟು ನಾವು ಅದನ್ನ ಮಾರ್ಕ್ ಹಾಕೋಬೇಕು. ಫುಲ್ ಲೆಂತ್ ಇರೋದನ್ನ ತಗೊಂಡು ಬಾರ್ಡರ್ ಬೇಕಾದ್ರೆ ಇಟ್ಕೋಬೇಕು, ಬೇಡ ಆದ್ರೆ ತೆಗೆದು 9.5 ಇಂಚಿಗೆ ನಾವು ಮಾರ್ಕ್ ಹಾಕೋಬೇಕು. ಇವಾಗ ನಾವು ಮೇಲ್ಗಡೆ 3 ಇಂಚ್ ಇಟ್ಕೋಬೇಕು. ಬೋಟ್ ನೆಕ್ ಶೇಪ್ ಏನ್ ಬರುತ್ತೆ ಮೇಲ್ಗಡೆ 3 ಇಂಚ್ ಇಟ್ಕೊಂಡು ಆ 3 ಇಂಚ್ಗೆ ಬೋಟ್ ನೆಕ್ ಶೇಪ್ನ ಹಾಕೋಬೇಕು. ನೆಕ್ಸ್ಟ್ ಕೆಳಗಡೆ ನಾವು ವಿ ಶೇಪ್ನ ತ್ರಿಕೋನಾಕಾರದಲ್ಲಿ ನಾವು ಕೆಳಗಡೆ ತಗೋತಾ ಇರೋದ್ರಿಂದ ಮೇಲ್ಗಡೆ ಅಷ್ಟೇ ನಾವು ಈ ಕಡೆಯಿಂದ 3 ಇಂಚ್, ಆ ಕಡೆಯಿಂದ 3 ಇಂಚ್ ಈ ರೀತಿ ತಗೋಬೇಕು. ತಗೊಂಡ ನಂತರ ಇವಾಗ ನಾವು ಇಲ್ಲಿ ಸೆಂಟ್ರಲ್ಲಿ ಕಸಿ ಬರುತ್ತೆ, ಬ್ಯಾಕ್ ಕಸಿ ಬರುತ್ತೆ, ಅದಕ್ಕೋಸ್ಕರ ನಾವು ಅಷ್ಟೇ ಮಾರ್ಕ್ ಮಾಡ್ಕೋಬೇಕು. ಕೆಳಗಡೆ ಏನ್ ಮಾಡ್ಬೇಕು, ಆ ಕಡೆಯಿಂದ ತ್ರಿಕೋನಾಕಾರ ಏನ್ ಬರುತ್ತೆ ಅಲ್ಲಿ ನಾವು ಶೇಪ್ನ ಹಾಕೋಬೇಕು. ಅಲ್ಲೂ ಕೂಡ ಈ ಕಡೆಯಿಂದ 3 ಇಂಚ್, ಆ ಕಡೆಯಿಂದ 3 ಇಂಚನ್ನ ಇಟ್ಕೋಬೇಕು. ಇಟ್ಕೊಂಡು ನೋಡಿ ಇವಾಗ ಎರಡು ಸೈಡ್ ಫುಲ್ ಸೇರಿಸಿದ್ರೆ 6 ಇಂಚ್ ಬರಬೇಕು. ಕಟಿಂಗ್ ಮಾರ್ಕೆ ಬೇರೆ ಇರುತ್ತೆ, ಈ ವರ್ಕ್ ಹಾಕೋ ಮಾರ್ಕೆ ಬೇರೆ ಇರುತ್ತೆ. ಹಾಗಾಗಿ ನೀವು ಅಲ್ಲೇ ಮಾರ್ಕ್ ಹಾಕೊಂಡು ಅದರ ನೀವೇನೀಗ ಮಾರ್ಕ್ ಹಾಕೊಂತೀರಿ ಆ ಮಾರ್ಕಿಂದ ಅರ್ಧ ಇಂಚ್ಗಿಂತ ಜಾಸ್ತಿ ಏನ್ ಬೇಡ, ಅರ್ಧ ಇಂಚು ಒಳಗೇನೆ ನೀವು ಮಾರ್ಕ್ ಹಾಕೋಬೇಕು. ಅಂದರೆ ಕಟಿಂಗ್ ಸ್ವಲ್ಪ ಮುಂದೆ ಇರುತ್ತೆ, ಹಿಂದ್ಗಡೆ ನಾವು ವರ್ಕಿಗೆ ಹಾಕಬೇಕು. ಹಾಗಾಗಿ ಸ್ವಲ್ಪ ಮಾರ್ಕ್ ಹೊರಗಡೆನೆ ಹಾಕೊಂಡು ವರ್ಕ್ ಹಾಕಬೇಕು. ನೋಡಿ ಇವಾಗ ಫುಲ್ ಇದು ವರ್ಕ್ ರೆಡಿ ಆಯಿತು ವರ್ಕ್ ಹಾಕಲಿಕ್ಕೆ.